ಖಾಜಿಗಳು ಕೂಡ, ಇಬ್ಬರು ಖಾಜಿಗಳು ಕೂಡ ಇಲ್ಲಿ ಹಾಜರಿದ್ದಾರೆ. ಇವಾಗ ಸಂಕ್ಷಿಪ್ತವಾಗಿ ನಮ್ಮ ವಕ್ಫ್ ಜಿಲ್ಲಾ ಅಧ್ಯಕ್ಷರು ನಿಮ್ಮ ಮುಂದೆ ವಿಷಯ ಮಂಡಿಸಿದ್ದಾರೆ. ಜೈನಿ ಉಸ್ತಾದರು ಕೂಡ ಕೆಲವು ವಿಚಾರಗಳನ್ನು ನಿಮ್ಮ ಮುಂದಿಟ್ಟಿದ್ದಾರೆ. ಸುದೀರ್ಘವಾಗಿಸದೆ ಕೆಲವೊಂದು ಅನಿವಾರ್ಯತೆ ಇರುವ ಈ ವಕ್ಫ್ ತಿದ್ದುಪಡಿಯಲ್ಲಿ ಇರುವಂತಹ ಲೋಪದೋಷಗಳ ಬಗ್ಗೆ ಗಮನ ಸೆಳೆಯುವ ಒಂದು ವಿಚಾರವನ್ನು ನಾನು ಮಾಡುತ್ತೇನೆ. ಮಹನೀಯರೇ, United Waqf Management Empowerment Efficiency Development Act ಅನ್ನುವ ಈ ಸುಂದರವಾದ ಏಕೀಕೃತ ನಿರ್ವಹಣೆ ಸಬಲೀಕರಣ ದಕ್ಷತೆ ಅಭಿವೃದ್ಧಿ ಕಾಯ್ದೆ ಅನ್ನುವ ಹೆಸರಿನಲ್ಲಿ ಒಂದು ತಿದ್ದುಪಡಿ ನಮ್ಮ ಮುಂದೆ ಬಂದಿದೆ. ಇನ್ನೇನು 9 ದಿವಸಗಳೊಳಗೆ ಸದನದಲ್ಲಿ ಮಂಡನೆಯಾಗಲಿರುವಂತಹ ಉದ್ದೇಶವಿಟ್ಕೊಂಡಿರುವಂತಹ ಒಂದು ತಿದ್ದುಪಡಿ. ಇದರಲ್ಲಿ ಏನು ತೊಂದರೆ ಇದೆ? ಸಬಲೀಕರಣ, ಏಕೀಕರಣ, ನಿರ್ವಹಣೆ ಇದೆಲ್ಲ ಒಳ್ಳೆಯದಲ್ವಾ? ದಕ್ಷತೆಗಾಗಿ ಪಾರದರ್ಶಕವಾಗಿ ಆಡಳಿತ ನಡೆಸಬೇಕು ಅನ್ನುವ ರೀತಿಯಲ್ಲಿ ಮಾಡುತ್ತಿರುವುದಲ್ವಾ ಅನ್ನುವಂತಹ ಪ್ರಶ್ನೆ ತಾವುಗಳು ಕೇಳಬಹುದು. ಆದರೆ ಇದು ಸುಧಾರಣೆಯೋ ನಿವಾರಣೆಯೋ ಅನ್ನುವಂತಹ ಗೊಂದಲ ನಮ್ಮಲ್ಲಿದೆ. ಅದಕ್ಕೆ ಪ್ರಬಲವಾದಂತಹ ಕಾರಣಗಳು ಇವೆ. ಅದರಲ್ಲಿ ಒಂದು, ಯಾಕೆ ಈ ತಿದ್ದುಪಡಿಯನ್ನು ನಾವು ವಿರೋಧಿಸ್ತೇವೆ ಅಂದರೆ, ನೋಡಿ, ಈ ತಿದ್ದುಪಡಿಯ ಒಂದು ವಿವರಣೆಯನ್ನ ನಮ್ಮ ಮಿನಿಸ್ಟ್ರಿ ಮೈನಾರಿಟಿ ಅಫೇರ್ಸ್ ವೆಬ್ಸೈಟ್ನಲ್ಲಿ ದಾಖಲಿಸಿದ ಆ ಒಂದು ಸಂಗತಿ ಏನೆಂದರೆ, ಅದರ ಬಗ್ಗೆ ನಾನು ಗಮನವನ್ನು ಸೆಳೆಯಲು ಪ್ರಯತ್ನ ಮಾಡ್ತೇನೆ. ಈ ವಕ್ಫ್ ತಿದ್ದುಪಡಿಯ ಬಗ್ಗೆ ವಿವರಣೆ ನೀಡುತ್ತಾ, ವಕ್ಫ್ ಅನ್ನೋದು ಇದರ ಬಗ್ಗೆ ಬ್ರಿಟಿಷ್ ಆಡಳಿತದಲ್ಲೇ ವಿರೋಧ ವ್ಯಕ್ತಪಡಿಸಲಾಗಿತ್ತು. 1913ರಲ್ಲಿ ಮುಸಲ್ಮಾನ ವಕ್ಫ್ ಕಾಯ್ದೆ ವಕ್ಫ್ ಸಂಸ್ಥೆಯನ್ನ ಅದು ತಂದರೂ ಕೂಡ ಇದನ್ನು ನಿಗ್ರಹ ಮಾಡಲು ಪ್ರಯತ್ನ ಮಾಡಲಿಲ್ಲ ಅಂತ ಅದು ಬರೆಯಲಾಗಿದೆ. ಇದನ್ನು ನಿಗ್ರಹ ಮಾಡಲು ಪ್ರಯತ್ನ ಮಾಡಲಿಲ್ಲ ಅಂದರೆ ಅದರ ಉದ್ದೇಶ ಈ ವಕ್ಫ್ ಅನ್ನೋದು ನಿಗ್ರಹ ಮಾಡಬೇಕು ಅನ್ನೋದಾಗಿದೆ. 19ನೇ ಶತಮಾನದಲ್ಲಿ ಬ್ರಿಟಿಷ್ ಕೋರ್ಟ್ ಕೌನ್ಸಿಲ್ನಲ್ಲಿ ಇದರ ಬಗ್ಗೆ ನ್ಯಾಯಾಧೀಶರು ಮಂಡನೆ ಮಾಡಿದ ಇದು ಕೆಟ್ಟ ಮತ್ತು ಹಾನಿಕಾರಕ ರೀತಿಯ ಶಾಶ್ವತತೆ ಅಂತ ಹೇಳಿದೆ ಅಂತ ಉಲ್ಲೇಖಿಸ್ತಾರೆ. ಅದರ ಅರ್ಥ, ವಕ್ಫ್ ಅನ್ನುವುದು ಅದು ಸಮರ್ಪಕ ಅಲ್ಲ, ಅದಕ್ಕೆ ಶಾಶ್ವತತೆ ಕೊಡುವುದು ಸರಿಯಲ್ಲ, ನಮ್ಮ ಸೊತ್ತನ್ನು ಅಲ್ಲಿಗೆ ನಿಲ್ಲಿಸುವುದು ಅಂತ. ಆದರೆ ವಾಸ್ತವದಲ್ಲಿ ವಾಸ್ತವಿಕತೆಯನ್ನು ನೋಡಿದರೆ ಅದು ಹಾಗಲ್ಲ. ಇದು ಟಿಪ್ಪಣಿಯನ್ನ ಮಾಡುವಾಗಲೇ ನಮ್ಗೆ ಗೊತ್ತಾಗ್ತದೆ, ಈ ವಕ್ಫಿನ ವಿರುದ್ಧ ಅತ್ಯಂತ ಕೆಟ್ಟದಾದ ರೀತಿಯಲ್ಲಿ ಇದು ಸಾಧ್ಯವಲ್ಲ, ಇದು ಸಮರ್ಪಕವಲ್ಲ, ಇದು ಸರಿಯಾಗಿ ಇಲ್ಲ ಅನ್ನುವ ಧ್ವನಿ ಇದು ಇದರಲ್ಲಿ ಅಡಕವಾಗಿದೆ. ಬೇರೆ ಯಾರು ಹೇಳಿದ್ದಲ್ಲ, ಇದು ಮೈನಾರಿಟಿ ಅಫೇರ್ಸ್ನ ವಕ್ಫ್ ಬೋರ್ಡ್ ಅಲ್ಲಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾದಂತಹ ಒಂದು ವಿಚಾರ. ಹಾಗೆ ಮತ್ತೇನು ಮಾಡ್ತಾರೆ ಅದರಲ್ಲಿ ಹೇಳಲಾಗುತ್ತೆ, 1954ರ ವಕ್ಫ್ ಕಾಯ್ದೆಯ ಅಡಿಯಲ್ಲಿ 1964ರಲ್ಲಿ Central Waqf Council of India ಸ್ಥಾಪಿಸಲಾಯಿತು ಅಂತ. ಇದು ಒಂದು ಬೇಸರದ, ಇದು ಸ್ಥಾಪಿಸಿದ್ದು ಸರಿಯಲ್ಲ ಅನ್ನುವ ನಿಟ್ಟಿನಲ್ಲಿ ಈ ಧ್ವನಿ ಅಡಕವಾಗಿದೆ. ಒಟ್ಟಿನಲ್ಲಿ ಇದು ಸುಧಾರಣೆ ಅನ್ನುವುದಕ್ಕೆ, ಸುಧಾರಣೆ ಅಂತ ಇದನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಆಗುವುದಿಲ್ಲ. ಕಾರಣ ಇದನ್ನ ನಿವಾರಣೆ ಮಾಡುವಂತಹ ಧ್ವನಿ ಇಲ್ಲಿ ಆರಂಭದಲ್ಲಿ ನಮಗೆ ಗೊತ್ತಾಗುತ್ತದೆ. ಇನ್ನು ಒಂದು ವಿಚಾರವೇನೆಂದರೆ, ಇಲ್ಲಿ ಸಂಸತ್ತಿನಲ್ಲಿ ಅಥವಾ ಅಲ್ಲಿ ಮಾತ್ರ ಚರ್ಚೆ ಆಗೋದಲ್ಲ, ಹೊರಗಡೆಯೂ ಇದು ಚರ್ಚೆ ಆಗ್ತಾ ಇದೆ. ಒಂದು ಅರ್ಥದಲ್ಲಿ ಧಾರ್ಮಿಕ ಅಸಹಿಷ್ಣುತೆ ಮತ್ತು ರಾಜಕೀಯ ಷಡ್ಯಂತ್ರ ಎರಡೂ ಸೇರಿಕೊಂಡಿದೆ. ವಕ್ಫಿನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅದರಲ್ಲಿ ಏನೋ ಒಂದು ಕಬಳಿಸುವಿಕೆ ಇದೆ ಅನ್ನುವ ರೀತಿಯಲ್ಲಿ ಕಾರ್ಯಗಳು ನಡೀತಾ ಇವೆ. ಈ ಸಂದರ್ಭದಲ್ಲಿ ನಮಗೆ ಹೇಳಲಿಕ್ಕಿರುವುದು, ನಮ್ಮ ಈ ದೇಶದ ಸಂವಿಧಾನ ಪ್ರಕಾರ, ಕಾನೂನು ಪ್ರಕಾರ, ನಮ್ಮ ಮೂಲಭೂತ ಹಕ್ಕಿನ ಪ್ರಕಾರ ಇಲ್ಲಿರುವಂತಹ ವಕ್ಫಿನ ಆಸ್ತಿ ಮುಸಲ್ಮಾನರಿಗೆ, ಅದೇ ರೀತಿ ಬೇರೆ ಮುಸ್ಲಿಮೇತರಿಗೆ ಇರುವಂತಹ ಧಾರ್ಮಿಕ ದತ್ತಿಯ ಆಸ್ತಿ, ಅದಕ್ಕೆ ಬೇರೆ ಬೇರೆ ಕಾನೂನುಗಳು ಕೂಡ ಇವೆ. ಆದರೆ ಇಲ್ಲಿ ನಮಗೆ ಗೊಂದಲ ಇರುವುದೇನೆಂದರೆ, ಈ ದೇಶ ಎಲ್ಲರಿಗಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಒಂದು ಘೋಷ ನಮ್ಮ ಮುಂದೆ ಇದೆ. ಆದರೆ ಅದು ಸರಿಯಾಗಿ ನೆರವೇರ್ತಾ ಇದೆಯಾ ಅನ್ನುವ ಸಂಶಯ ಕೂಡ ಇದೆ ಈ ವಕ್ಫಿನಿಂದ, ಈ ವಕ್ಫಿನ ತಿದ್ದುಪಡಿಯಿಂದ. ಅದಕ್ಕೆ ಒಂದು ಪ್ರಶ್ನೆಯನ್ನ ಕೇಳಬಯಸುವುದೇನೆಂದರೆ, ಈ ಸರ್ಕಾರವೇ ಅಂದರೆ 1995ರ ಪ್ರಕಾರ ವಕ್ಫ್ ನ್ಯಾಯ ಮಂಡಳಿಯನ್ನು ಸ್ಥಾಪಿಸಲಾಗಿದೆ.
ಅಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ ವಕ್ಫ್ ಟ್ರಿಬ್ಯುನಲ್ಗೆ ಅದನ್ನು ಪರಿಹರಿಸುವಂತಹ ಅಧಿಕಾರ ಇತ್ತು. ಅದಕ್ಕೆ ಸರ್ಕಾರವೇ ಸರ್ವೆ ಕಮಿಷನರನ್ನ ನೇಮಿಸುವಂತಹ, ಅಸಿಸ್ಟೆಂಟ್ ಸರ್ವೆ ಕಮಿಷನರ್ನ ನೇಮಕ ಮಾಡುವಂತಹ ಒಂದು ಪದ್ಧತಿ, ಒಂದು ಕಾಯ್ದೆ ಇತ್ತು, ಕಾನೂನಿತ್ತು. ಅದನ್ನು ಈಗ ಅಲ್ಲಿಂದ ಡೈವರ್ಟ್ ಮಾಡಿ ಜಿಲ್ಲಾಧಿಕಾರಿಗೆ ವರ್ಗಾವಣೆ ಮಾಡುವಂತಹ ಒಂದು ಕಾರ್ಯ. ಆವಾಗ ನಿಮಗೆ ಪ್ರಶ್ನೆ ಮಾಡ್ಬೋದು, ಅಲ್ಲಿ ವಕ್ಫಿಗೆ ನ್ಯಾಯಮಂಡಳಿಗೆ ಅಧಿಕಾರಿ ನೇಮಕ ಮಾಡಿದ್ದು ಸರ್ಕಾರವೇ, ಇಲ್ಲಿಯೂ ಕೂಡ ಸರ್ಕಾರವೇ, ಸರ್ಕಾರದ ಅಧಿಕಾರಿ ಅಲ್ಲವೇ ಅಂತ ಪ್ರಶ್ನೆ ಮಾಡ್ಬೋದು. ಆದರೆ ನಮ್ಮ ಮನೆ ನಮಗಿರುವಂತಹ ಸೊತ್ತಿನ ದಾಖಲೆ ಕೂಡ ನಮಗೆ ಕೊಡುವುದು ಸರ್ಕಾರವೇ. ಆದರೆ ಅಲ್ಲಿ ನಮಗೆ ಇದು ನಮ್ಮದು ಅಂತ ವಾದ ಮಾಡುವಂತ ಒಂದು ಅವಕಾಶ ಇದೆ. ವಕ್ಫ್ ನ್ಯಾಯಮಂಡಳಿಗೆ ಇದು ವಕ್ಫಿನದು ಅಂತ ವಾದ ಮಾಡುವಂತ ಅವಕಾಶ ಇದೆ. ಆದರೆ ಇಲ್ಲಿ ಜಿಲ್ಲಾಧಿಕಾರಿಗೆ ಅದನ್ನ ವರ್ಗಾವಣೆ ಮಾಡುವಾಗ ಸರ್ಕಾರವೇ ಬೇಕಾದ ಆಸ್ತಿಯನ್ನ ನಮ್ಮದೇ ಅಂತ ಹೇಳಿಕೊಳ್ಳುವಂತಹ ಅವಕಾಶವಿದೆ. ಆದರೆ ವಕ್ಫಿಗೆ ಇದು ನಮ್ಮದು, ವಕ್ಫಿನದು ಅನ್ನುವ ಆ ಒಂದು ವಾದ ಮಾಡುವ ಅವಕಾಶ ಇಲ್ಲದಾಗುತ್ತದೆ. ಇದು ನಮಗೆ ತುಂಬ ಒಂದು ಗೊಂದಲದ ಮಾತ್ರವಲ್ಲ, ಇದರಲ್ಲಿ ನಮಗೆ ಏನೋ ಒಂದು ಥರ ಷಡ್ಯಂತ್ರ ಇದೆ ಅಂತ ನಮಗೆ ಅನುಮಾನ ಇದೆ, ಬಲವಾದ ಅನುಮಾನ ಇದೆ. ಮತ್ತೊಂದು ವಿಚಾರ, ಈ ವಕ್ಫ್ ಅನ್ನುವ ವಿಚಾರವಾಗಿ ಅದು ಇಸ್ಲಾಮಿನ ಆ ಒಂದು ನಿಯಮದ ಸ್ವರೂಪ ಏನೆಂದರೆ ಅದು ದಾನ ರೀತಿಯಲ್ಲಿ, ಅಂದರೆ ಮುಸ್ಲಿಂ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ಸಬಲೀಕರಣಕ್ಕಾಗಿ ನೀಡಲಾದಂತಹ ಒಂದು ಸೊತ್ತು, ದಾನ ಸೊತ್ತು. ಅದು ತಡೆ ಹಿಡಿಯಲಾದಂತಹ ಸೊತ್ತು ಏನೂ ಅಲ್ಲ. ತಡೆ ಹಿಡಿಯಲಾದ ಯಾವತ್ತಿಗೂ ಕೂಡ ಎಲ್ಲ ಕಾಲದಲ್ಲಿಯೂ ಕೂಡ ಅದು ದಾನವಾಗಿ ಉಪಯೋಗ ಆಗಬೇಕು ಅನ್ನುವ ರೀತಿಯಲ್ಲಿ ಮಾತ್ರ ತಡೆಯಲಾಗುತ್ತೆ. ಅದು ಅಲ್ಲಾಹನ ಹೆಸರಿನಲ್ಲಿ ವಕ್ಫ್ ಮಾಡಿದ ಮೇಲೆ ಅದು ವಕ್ಫಾಗಿ ಇರುತ್ತದೆ. ಅದು ಯಾವ ರೀತಿಯಲ್ಲಿ ಅದರ ಪಾಲನೆ ಮಾಡಬೇಕು ಆ ರೀತಿಯಲ್ಲಿ ಪಾಲನೆ ಮಾಡಬೇಕು. ಇಲ್ಲಿ ಮತ್ತೊಂದು ವಿಚಾರ, ಅನ್ಯಾಯವಾಗಿ ಬೇರೆ ಯಾರದ್ದೂ ಆದ ಆಸ್ತಿಯನ್ನು ವಕ್ಫ್ ಮಾಡಲು ಸಾಧ್ಯವೇ ಇಲ್ಲ ಯಾವ ಕಾಲದಲ್ಲೂ. ಇವತ್ತು ನಮ್ಮ ಜೀನಿಯವರು ಹೇಳಿದರು, ಇಲ್ಲಿ ವಕ್ಫಿನಲ್ಲಿ ಎಷ್ಟು ಆಸ್ತಿ ಇದೆ, ದೊಡ್ಡ ಆಸ್ತಿ ಇದೆ ಅಂತ. ಈ 8.7 ಲಕ್ಷ ಆಸ್ತಿ ಇದು ಯಾವುದು ಕೂಡ ಒಂದು ಇಂಚು ಕೂಡ ವಕ್ಫಿನದ್ದು ಆದರೆ ಅಲ್ಲಿ ಅನ್ಯಾಯವಾಗಿ ಬೇರೆಯವರ ಮಾಲಕತ್ವದ ಆಸ್ತಿಯನ್ನು ಸಾಧ್ಯವೇ ಇಲ್ಲ. ಕಾರಣ ಇಸ್ಲಾಮಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಶರೀಯತ್ ಪ್ರಕಾರ ಅದಕ್ಕೆ ಅವಕಾಶ ಇಲ್ಲ, ಇಸ್ಲಾಮಿನ ಕಾನೂನು ಪ್ರಕಾರ ಅವಕಾಶ ಇಲ್ಲ. ಮಾಲಕತ್ವವಿರುವ ಸ್ವಇಚ್ಛೆಯಿಂದ ದಾನ ಮಾಡಲು ಸಾಧ್ಯವಾದರೆ ಮಾತ್ರ ಅದು ವಕ್ಫ್ ಆಗುತ್ತೆ, ಅಲ್ಲದ್ದು ವಕ್ಫ್ ಆಗುವುದೇ ಇಲ್ಲ. ಮತ್ತೆ ಈ ಹಿಂದೆ ಒಂದು ಸಭೆ, ಅದರ ವಿಡಿಯೋ ಎಲ್ಲ ಬಂದಿದೆ. ಸ್ವಾಮೀಜಿಗಳು ತುಂಬಾ ಬೇಸರದಿಂದ ನಮ್ಮ ಮಠದ ಆಸ್ತಿಗಳೆಲ್ಲ ಹೋಗ್ತವೆ, ನಮ್ಮ ದೇವಸ್ಥಾನದ ಆಸ್ತಿಗಳೆಲ್ಲ ಹೋಗ್ತವೆ ಅಂತೆಲ್ಲ ತುಂಬಾ ಮಾತಾಡಿದ್ರು. ಆದರೂ ಕೂಡ ಸ್ಪಷ್ಟವಾಗಿ ಈ ವಿದ್ವಾಂಸರ ಸಮ್ಮುಖದಲ್ಲಿ ನಾವು ಹೇಳುವುದೇನೆಂದರೆ, ಬೇರೆಯವರ ಆಸ್ತಿಯನ್ನ ವಕ್ಫ್ ಮಾಡಲು ಸಾಧ್ಯವಿಲ್ಲ. ಬೇರೆ ಅಧಿಕೃತವಾಗಿ ಬೇರೆ ದಾಖಲೆಗಳಿರುವ ಆ ಆಸ್ತಿಯನ್ನು ವಕ್ಫ್ ಮಾಡಿ ದಾಖಲೆ ಸಿಗಲೂ ಕೂಡ ಸಾಧ್ಯ ಇಲ್ಲ. ವಕ್ಫಿನ ದಾಖಲೆ ಇರುವಂತಹ ವಕ್ಫಿನ ಸೊತ್ತನ್ನ ಇಲ್ಲಿ ಏನ್ ಮಾಡಲಾಗಿದೆ, ಬೇರೆಯವರು ಕಬಳಿಸಿದ್ದಾರೆ ಹೊರತು ವಕ್ಫ್ ಮಂಡಳಿ ಆಗಲಿ ಅಥವಾ ವಕ್ಫ್ ಕೌನ್ಸಿಲ್ ಆಗಲಿ ಅಥವಾ ವಕ್ಫಿನ ವಿಚಾರದಲ್ಲಿ ಆಗಿ ಬೇರೆ ಭೂಮಿಯನ್ನ ಅಥವಾ ಆಸ್ತಿಯನ್ನ ಕಬಳಿಸಲು ಸಾಧ್ಯವೇ ಇಲ್ಲ, ಯಾವತ್ತೂ ಕೂಡ ಸಾಧ್ಯವಿಲ್ಲ. ಇದು ನಮ್ಮ ಎಲ್ಲ ವಿದ್ವಾಂಸರು ಹೇಳುವಂತೆ ಶ್ರೀಮಂತರು, ನವಾಬರು ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕಾಗಿ, ಏಳಿಗೆಗಾಗಿ ದಾನ ಮಾಡಿದಂತಹ ಸೊತ್ತು ಮಾತ್ರವಾಗಿರುತ್ತದೆ. ಮತ್ತೊಂದು ವಿಚಾರ, ವಕ್ಫ್ ಬೈ ಯೂಸರ್. ವಕ್ಫ್ ಬೈ ಯೂಸರ್ ಪ್ರಕಾರ ಇಲ್ಲಿ ದಾಖಲೆಗಳು, ಅಧಿಕೃತ ದಾಖಲೆಗಳು ಎಷ್ಟು ವರ್ಷ ಆಯಿತು? 1913 ನಂತರ ಇವಾಗ 2025, 112 ವರ್ಷಗಳ ಕಾಲ ನಮ್ಮ ಅಧಿಕೃತವಾಗಿ ಇದು ವಕ್ಫ್ ಜಾರಿಗೆ ಬಂದ ನಂತರ 112 ವರ್ಷಗಳ ಕಾಲ ವಕ್ಫ್ ಬೈ ಯೂಸರ್ ಕಾನೂನಾತ್ಮಕವಾಗಿ ಅದು ಸರಿಯಾಗಿದೆ, ಅದು ವಕ್ಫ್ ಆಗಿದೆ ಅಂತ ನಾವು ಅನುಭವಿಸುತ್ತಾ ವಕ್ಫ್ ಅಂತ ಹೇಳ್ಕೊಳ್ತಾ ಬಂದಂತಹ ಒಂದು ಆಸ್ತಿಯನ್ನ ಒಂದು ಕ್ಷಣ ಮಾತ್ರದಲ್ಲಿ ಒಂದು 6 ತಿಂಗಳೊಳಗೆ DCಯ ಕೈಗೆ ಕೊಟ್ಟು ಇದು ವಕ್ಫ್ ಅಲ್ಲ ಅಂತ ಹೇಳುವಂತಹ ಒಂದು ಪರಿಸ್ಥಿತಿ, ಒಂದು ದುಸ್ಥಿತಿ ಈ ತಿದ್ದುಪಡಿಯಲ್ಲಿ ಇದೆ. ಅದರಿಂದ ಇದನ್ನು ಒಪ್ಪಿಕೊಳ್ಳಲು ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಇದರ ವಿರುದ್ಧ ಎಲ್ಲರೂ ಕೂಡ ಸಂಘಟಿತವಾಗಿ ನಾವು ಹೋರಾಟಕ್ಕೆ ಅಥವಾ ಇದಕ್ಕೆ ಬೇಕಾದ ಕಾನೂನಾತ್ಮಕ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸಲಿದ್ದೇವೆ. ಸ್ಪಷ್ಟವಾಗಿ ಈ ಬಗ್ಗೆ ನಾವು ಹೇಳ್ತಲಿದ್ದೇವೆ. ಮತ್ತೊಂದು ಸೋಜಿಗದ ಒಂದು ವಿಚಾರವೇನೆಂದರೆ, ಒಬ್ಬ ದಾನ ಮಾಡಬೇಕಾದರೆ 5 ವರ್ಷಗಳ ಕಾಲ ವಕ್ಫಾಗಿ ದಾನ ಮಾಡಬೇಕಾದರೆ 5 ವರ್ಷಗಳ ಕಾಲ ಆತ ಇಸ್ಲಾಮನ್ನು ಅನುಸರಿಸಿರಬೇಕು, ಪಾಲನೆ ಮಾಡಿ ಫಾಲೋ ಮಾಡಿರಬೇಕು ಅನ್ನುವಂಥ ಒಂದು ಕಾನೂನು ತಂದಿದ್ದಾರಲ್ಲ, ಯಾವ ಅರ್ಥ ಇದೆ ಇದರಲ್ಲಿ? ದಾನ ಯಾರೂ ಕೂಡ ಮಾಡಬಹುದು, ಎಲ್ಲ ಧರ್ಮದಲ್ಲೂ ಕೂಡ ದಾನದ ಬಗ್ಗೆ ಮಹತ್ವ ಇದೆ. ಹಿಂದೂಗೂ ದಾನ ಮಾಡಬಹುದು, ಕ್ರೈಸ್ತನಿಗೂ ದಾನ ಮಾಡಬಹುದು, ಮುಸಲ್ಮಾನ ದಾನ ಮಾಡಬಹುದು. ಅದು ಬಿಟ್ಟು ಮುಸಲ್ಮಾನನೇ ಒಂದು ವಕ್ಫ್ ಮಾಡಬೇಕಾದರೆ 5 ವರ್ಷಗಳ ಕಾಲ ಇಸ್ಲಾಮನ್ನ ಧರ್ಮವನ್ನು ಆಚರಿಸಿದವನಾಗಿರಬೇಕು ಅನ್ನುವ ಒಂದು ಕಾನೂನು ತರ್ತಿದ್ದಾರಲ್ಲ, ಇದರ ಅರ್ಥವೇನು? ಯಾವ ರೀತಿಯಲ್ಲಿ ಇದನ್ನ ಸಮರ್ಥನೆ ಮಾಡಲು ಸಾಧ್ಯವಿಲ್ಲ. ಅಂತಹ ಒಂದು ರೀತಿಯಲ್ಲಿ ತಿದ್ದುಪಡಿ ಬಂದಿದೆ. ಇದು ಒಂದು ಜಾತಿ ಪ್ರಮಾಣ ಪತ್ರವಾದರೂ ಸಿಗ್ಬೋದು, ತಂದೆ ತಾಯಿಯನ್ನು ನೋಡಿ ಕೊಡಬಹುದು. ಅನುಸರಣೆ ಮಾಡಿದ್ದಾನೆ ಇಲ್ಲವೋ ಅಂತ ಯಾರ ಬಳಿ ಇದನ್ನ ಸಮರ್ಥನೆ ಮಾಡುವುದು, ಎಲ್ಲಿಂದ ಪ್ರಮಾಣ ಪತ್ರವನ್ನ ತರುವುದು? ಇದೊಂದು ಒಂದು ಹಾಸ್ಯ ರೀತಿಯಲ್ಲಿರುವಂತಹ ಒಂದು ತಿದ್ದುಪಡಿ ಅಂತ ಮನದಟ್ಟಾಗ್ತದೆ. ಮತ್ತೊಂದು ಅಸಮಾನತೆ ಅಂದ್ರೆ ನೋಡಿ, ಇಲ್ಲಿ ಉಲ್ಲೇಖ ಮಾಡಿದರು 1963ರಲ್ಲಿ ಸೆಕ್ಷನ್ ಪ್ರಕಾರ ಮುಸ್ಲಿಮೇತರ ಮಂಡಳಿಗೆ, ದೇವಸ್ಥಾನ ಮಂಡಳಿಗೆ ಮುಸ್ಲಿಮೇತರಿಗೆ, ನಿಮ್ಗೆ ಗೊತ್ತಲ್ಲ, ಇಬ್ರಾಹಿಂ ಅವರು ಜಿಲ್ಲಾಧಿಕಾರಿಯಾಗಿದ್ದಾಗ ಪುತ್ತೂರಿನ ಒಂದು ಕ್ಷೇತ್ರದಲ್ಲಿ ಜಾತ್ರೆಯ ವಿಚಾರದಲ್ಲಿ ಒಂದು ನೋಟಿಸಲ್ಲಿ ಒಂದು ಹೆಸರು ಕೂಡ ಅಲ್ಲಿ ಹಾಕಬಾರ್ದು ಅನ್ನುವ ತರ್ಕ ಆಗಿತ್ತು, ಗಲಾಟೆ ಆಗಿತ್ತು, ಗೊಂದಲ ಆಗಿತ್ತು. ಅಂತಹ ಒಂದು ವ್ಯವಸ್ಥೆ ಆಗಿರುವಾಗ ಇದು ಏನು ವಕ್ಫ್ ಮುಸಲ್ಮಾನರ ಆಸ್ತಿ, ಮುಸಲ್ಮಾನಿಗಾಗಿರುವ ಆಸ್ತಿ, ಮುಸಲ್ಮಾನರಿಗಾಗಿ ದಾನ ಮಾಡಿದ ಆಸ್ತಿ, ಅದರಲ್ಲಿ ಮುಸ್ಲಿಮೇತರು ಬೇಕು ಅನ್ನುವ, ಅದು ಎಲ್ಲ ಕಡೆ ಇದ್ರೆ ಓಕೆ, ಇದು ಮುಸಲ್ಮಾನಿಗಾಗಿ ಮುಸಲ್ಮಾನರ ಕಾನೂನಲ್ಲಿ ಮಾತ್ರ ಮುಸ್ಲಿಮೇತರು ಬೇಕು ಅನ್ನುವಂತಹ ಕಾನೂನು ತರ್ತಿದ್ದಾರಲ್ಲ, ಇದು ಯಾವ ಒಂದು ರೀತಿಯ ತಾರತಮ್ಯತೆ, ಅಸಮಾನತೆ, ಇದು ಸಂವಿಧಾನಕ್ಕೆ ವಿರುದ್ಧವಾಗಿರುವಂತಹ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾವು ನಿಮಗೆ ಪ್ರಸ್ತುತಪಡಿಸುತ್ತೇವೆ. ಮಾತ್ರವಲ್ಲ, ಎಲ್ಲ ರೀತಿಯಲ್ಲಿ ಇದೊಂದು ರೀತಿಯ ಮುಸಲ್ಮಾನರ ಮೇಲೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡುವಂತಹ ಹಲವಾರು ಸಂಗತಿಗಳು ನಡೀತವೆ. ಅದರ ಜೊತೆಯಲ್ಲಿ ಇದೊಂದು ಅಂತ ನಾವು ಮನವರಿಕೆ ಮಾಡಬೇಕಾಗುತ್ತದೆ. ಆದ್ದರಿಂದ ವಕ್ಫ್ ತಿದ್ದುಪಡಿಯ ಈ 2024 ಈ ಒಂದು ತಿದ್ದುಪಡಿ ಮಸೂದೆ ಇದೆಯಲ್ಲ, ಇದನ್ನ ಮಂಡನೆ ಮಾಡುವಾಗ ನಿಜವಾಗಿಯೂ ಇದು ಸುಧಾರಣೆಯಲ್ಲ, ಇದು ನಿವಾರಣೆ ಮಾಡುವಂತಹ ವಕ್ಫ್ ಅನ್ನುವಂತಹ ಒಂದು ಆ ಸ್ವರೂಪವನ್ನೇ ಇಲ್ಲದಾಗಿಸಿ ಮುಸಲ್ಮಾನ್ಗಿರುವಂತಹ ಆ ಸಂವಿಧಾನಾತ್ಮಕವಾಗಿ ನೀಡಲಾದ ಹಕ್ಕನ್ನ ಕಸಿದುಕೊಳ್ಳುವಂತಹ ಒಂದು ಷಡ್ಯಂತ್ರ ಇದರ ಹಿಂದೆ ಇದೆ ಅಂತ ಸ್ಪಷ್ಟವಾಗಿ ನಮಗೆ ಗೊತ್ತು. ಆದ್ದರಿಂದ ಇದರ ವಿರುದ್ಧ ನಾವು ನಮ್ಮ ವಕ್ಫ್ ಅಧ್ಯಕ್ಷರು ಹೇಳಿದಂತೆ, ಇಲ್ಲಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತೆ, ಇದರ ವಿರುದ್ಧ ನಾವು ಮುಂದಿನ ಕಾನೂನು ರೀತಿಯ ಯಾವ ರೀತಿಯಲ್ಲಿ ಮುಂದುವರಿಬೇಕು, ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು ಅನ್ನುವ ಎಲ್ಲ ರೀತಿಯ ವ್ಯವಸ್ಥೆಯನ್ನು, ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ, ಮಾಡಿಕೊಳ್ತಾ ಮುಂದೆ ಸಾಗಲಿದ್ದೇವೆ. ತಮ್ಮೆಲ್ಲರ ಸಹಕಾರವೂ ಕೂಡ ಅನಿವಾರ್ಯವಾಗಿದೆ. ಅಂದರೆ ಯಾರ ಸೊತ್ತನ್ನೂ ಕೂಡ ಕಸಿದುಕೊಳ್ಳುವಂತಹ ಪ್ರಯತ್ನ ಆಗದೆ ಕಸಿದುಕೊಂಡ ವಕ್ಫಿನ ಭೂಮಿಯನ್ನು ಹಿಂದಿರುಗಿಸಬೇಕು ಅನ್ನುವ ಹೋರಾಟವನ್ನೇ ನಾವು ಮುಂದುವರಿಸಲಿದ್ದೇವೆ ಅಂತಾನೂ ಕೂಡ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ತಿಳಿಯಪಡಿಸುತ್ತೇವೆ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು.